ಕೊಲೆ ಮಾಡುವ ಉದ್ದೇಶದಿಂದ ಚಾಕುವಿನಿಂದ ಹೊಟ್ಟೆಗೆ ಇರಿದು ಹಲ್ಲೆ ನಡೆಸಿದ ಆರೋಪಿಗೆ 10 ವರ್ಷ ಶಿಕ್ಷೆ ಹಾಗೂ 14,000 ರೂಪಾಯಿ ದಂಡ ವಿಧಿಸಿ ನಗರದ 1ನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ತೀರ್ಪು ನೀಡಿದೆ. ಸಿದ್ದಾಪುರ ತಾಲೂಕಿನ ಕುಂಜಿಯ ಅರಳಿಕೊಪ್ಪದ ಸುಮನ್ ಶಂಕರಪ್ಪ ಗೌಡರ್ಗೆ ಶಿಕ್ಷೆ ವಿಧಿಸಿದೆ. ಈತ ಪವನ್ ನಾಯ್ಕ್ ಸ್ನೇಹಿತನಿದ್ದು ಪವನನ ತಂಗಿಯ ನಂಬರ್ ಕೊಡುವಂತೆ ಆಗಾಗ ಪೀಡಿಸುತ್ತಿದ್ದನು. ಆಗ ನಂಬರ್ ಕೊಡದೆ ಇದ್ದಿದ್ದಕ್ಕೆ ಕಾಲೇಜಿನ ಹಿಂಭಾಗಕ್ಕೆ ಬರಲು ಹೇಳಿದಾಗ ಆಗ ಪವನನು ಶಶಿಕುಮಾರ್ ಈತನೊಂದಿಗೆ ಅವರಗುಪ್ಪ ಕಾಲೇಜಿನ ಹಿಂಭಾಗಕ್ಕೆ ಹೋದಾಗ ಅವಾಚ್ಯ ಶಬ್ದದಿಂದ ನಿಂದಿಸಿ ಪವನನಿಗೆ ಕುತ್ತಿಗೆ ಬಗ್ಗಿಸಿ ಕೊಲೆ ಮಾಡುವ ಉದ್ದೇಶದಿಂದ ತನ್ನ ಕೈಯಲ್ಲಿದ್ದ ಚಾಕುವಿನಿಂದ ಪವನಿನ ಹೊಟ್ಟೆಗೆ ಬಲವಾಗಿ 2 ಬಾರಿ ಇರಿದು ಹೊಟ್ಟೆಗೆ 2 ಕಡೆಗೆ ಮಾರಣಾಂತಿಕ ಗಾಯಪಡಿಸಿದ್ದರು. ಸುಮನ್ ಹಾಗೂ ಈತನೊಂದಿಗೆ ಸಪೋರ್ಟಿಗೆ ಇದ್ದ ಇನ್ನೂ 2 ಜನ ಆರೋಪಿತರ ಮೇಲೆ ಸಿದ್ದಾಪುರ ಠಾಣೆಯ ಪೊಲೀಸ್ ಉಪನಿರೀಕ್ಷಕ ಮಂಜೇಶ್ವರ್ ಚಂದಾವರ್ ತನಿಖೆಯನ್ನು ಕೈಗೊಂಡು ದೋಷಾರೋಹಣಾ ಪತ್ರವನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದ್ದರು. ಪ್ರಕರಣ ವಿಚಾರಣೆ ನಡೆಸಿದಾಗ ನಗರದ 1ನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಕಾರವಾರ ಪೀಠಾಸೀನ ಶಿರಸಿಯ ನ್ಯಾಯಾಧೀಶ ಕಿರಣ್ ಕಿಣಿ ಪ್ರಕರಣದಲ್ಲಿರುವ ಸಾಕ್ಷಿಯಿಂದ ಆರೋಪಿತನ ವಿರುದ್ಧ ಆರೋಪವು ಸಾಬೀತಾದ್ದರಿಂದ ಆರೋಪಿತನಿಗೆ 10 ವರ್ಷ ಶಿಕ್ಷೆ ಹಾಗೂ 14,000 ರೂಪಾಯಿ ದಂಡ ಹಾಗೂ 10,000 ರೂಪಾಯಿ ಗಾಯಾಳುವಿಗೆ ಪರಿಹಾರದ ರೂಪದಲ್ಲಿ ನೀಡುವಂತೆ ಶಿಕ್ಷೆ ವಿಧಿಸಿ ತೀರ್ಪು ನೀಡಿದ್ದಾರೆ. ಸರ್ಕಾರದ ಪರವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ರಾಜೇಶ್ ಎಂ ಮಳಗಿಕರ್ ವಾದ ಮಂಡಿಸಿದರು. ಸಾಕ್ಷಿ ವಿಚಾರಣೆಯ ಕಾಲಕ್ಕೆ ಸಿದ್ದಾಪುರ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಎಎಚ್ ಸೈಯದ್ ಸಂಯೋಜಿತವಾಗಿ ಪ್ರಕರಣದಲ್ಲಿ ಆರೋಪಿತನಿಗೆ ಶಿಕ್ಷೆ ಗುರಿಪಡಿಸುವಲ್ಲಿ ಸಹಕರಿಸಿದ್ದರು. ನಗರದ 5 ರಸ್ತೆ ವೃತ್ತದಲ್ಲಿ ಅಂಬೇಡ್ಕರ್ ಪ್ರತಿಮೆ ನಿರ್ಮಿಸಿ ಅಂಬೇಡ್ಕರ್ ವೃತ್ತ ಎಂದು ನಾಮಕರಣ ಮಾಡಬೇಕೆಂದು ಶಾಸಕ ಭೀಮಣ್ಣ ನಾಯ್ಕ್ ಬಳಿ ವಿನಂತಿಸಿದಾಗ ಸಕಾರಾತ್ಮಕವಾಗಿ ಸ್ಪಂದಿಸಿ ಉತ್ತಮ ಭರವಸೆ ನೀಡಿದ್ದಾರೆ. ನಗರಸಭೆಯಿಂದ ಟರಾವು ಮಾಡಿ ಕ್ರಮ ಕೈಗೊಳ್ಳಲು ಸಹಾಯಕ ಆಯುಕ್ತರಿಗೆ ಆದೇಶ ನೀಡಿದ್ದಾರೆ. ಮೇ ತಿಂಗಳವರೆಗೆ ಕಾಲಾವಕಾಶ ನೀಡುತ್ತೇವೆ, ನಂತರ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳುತ್ತೇವೆ ಎಂದು ಭೀಮಗರ್ಜನೆ ಸಂಘಟನೆಯ ಜಿಲ್ಲಾಧ್ಯಕ್ಷ ಅರ್ಜುನ್ ಮಿಂಟಿ ತಿಳಿಸಿದರು. ಅವರು ಬುಧವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, 5 ಸರ್ಕಲ್ ಬಳಿ ಅಂಬೇಡ್ಕರ್ ಪ್ರತಿಮೆ ಮರು ನಿರ್ಮಾಣ ಮಾಡಿ ಅಂಬೇಡ್ಕರ್ ವೃತ್ತ ಎಂದು ನಾಮಕರಣ ಮಾಡಬೇಕೆಂದು ಹಲವು ದಿನಗಳಿಂದ ಭೀಮಗರ್ಜನೆ ಸಂಘಟನೆಯ ಮುಖಾಂತರ ಹೋರಾಟ ಮಾಡುತ್ತಿದ್ದೇವೆ. ಶಾಸಕ ಭೀಮಣ್ಣ ನಾಯ್ಕ್ ಭೇಟಿಯಾಗಿ ವಿನಂತಿಸಿದ್ದೇವೆ. ಅವರು ನಮ್ಮ ಬೇಡಿಕೆಯನ್ನು ಈಡೇರಿಸುವ ಭರವಸೆ ನೀಡಿದ್ದಾರೆ. ಮೇ ತಿಂಗಳವರೆಗೆ ಗಡುವು ನೀಡುತ್ತೇವೆ, ಆನಂತರ ಉಪವಾಸ ಸತ್ಯಾಗ್ರಹದ ಮೂಲಕ ಉಗ್ರ ಹೋರಾಟ ನಡೆಸುತ್ತೇವೆ ಎಂದು ಎಚ್ಚರಿಸಿದರು. ಸಂವಿಧಾನ ಬದಲಾವಣೆಗೆ ನಾವು ಅಧಿಕಾರಕ್ಕೆ ಬಂದಿದ್ದೇವೆ ಎಂದು ಸಂಸದ ಅನಂತಕುಮಾರ್ ಹೆಗಡೆ ಹೇಳಿಕೆ ನೀಡಿರುವುದು ಬೇಸರ ತಂದಿದೆ. ಸಂವಿಧಾನದ ಅಡಿಯಲ್ಲಿ ಅಧಿಕಾರ ಸ್ವೀಕರಿಸಿರುವ ಅನಂತಕುಮಾರ್ ಹೆಗಡೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಮನೆಗೆ ಹೋಗಲಿ. ರಾಜ್ಯ ಸರ್ಕಾರ ಸಂಸದರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಜನತೆ ಮುಂದೆ ಸಂಸದ ಅನಂತಕುಮಾರ್ ಹೆಗಡೆ ಕ್ಷಮೆಯಾಚನೆ ಮಾಡಬೇಕು ಎಂದು ಆಗ್ರಹಿಸಿದರು.
ಭೀಮ ಗರ್ಜನೆ ಶಿರಸಿ ಸಂಘಟನೆಯಿಂದ ನಾವು ಅಂಬೇಡ್ಕರ್ ಏನು ಐದು ರಸ್ತೆ ಅಂತ ಕರೀತಾರಲ್ವ, ಅದಕ್ಕೋಸ್ಕರ ಹೋರಾಟ ಮಾಡಿದ್ವಿ. ನಾನು ಅಂಬೇಡ್ಕರ್ ಸರ್ಕಲ್ ಅಂತ ಘೋಷಣೆ ಮಾಡಬೇಕು, ಅದರ ಜೊತೆಯಲ್ಲಿ ಅಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡಬೇಕು ಅಂತ ಹೇಳ್ಕೊಂಡು ಶಿರಸಿ ಭೀಮಗರ್ಜನೆ ಸಂಘಟನೆಯಿಂದ ಹೋರಾಟ ಮಾಡಿದ್ವಿ. ಅದಕ್ಕೆ ನಮ್ಮ ಮಾನ್ಯ ಶಾಸಕರಾದಂಥ ಭೀಮಣ್ಣ ನಾಯ್ಕರವರು ಉತ್ತಮವಾದಂತಹ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಭರವಸೆಯನ್ನು ಕೊಟ್ಟು ಈಗ ಇನ್ನೇನು ನಗರಸಭೆಗೆ ಠರಾವ್ ಪಾಸ್ ಮಾಡಿ ಅದರ ಜೊತೆಯಲ್ಲಿ EC ಅವರಿಗೂ ಕೂಡ ಅದರ ಬಗ್ಗೆ ಕ್ರಮ ಕೈಗೊಳ್ಳಲಿಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಇನ್ನೇನು ಮತ್ತೆ ಮುಂದಿನ ಮೇ ತಿಂಗಳ ಅಂತ ನಮಗೆ ಮೇ ತಿಂಗಳ ತನಕ ನಾವು ಕಾಯ್ತೀವಿ ಲಾಸ್ಟ್. ಈಗ ಅವ್ರು ಭರವಸೆ ಕೊಟ್ಟಿದ್ದಾರೆ, ಮಾಡ್ಕೊಡ್ತೀವಿ ಅಂತ ಹೇಳ್ಕೊಂಡು ಅಂಬೇಡ್ಕರ್ ಪ್ರತಿಮೆ ಫಸ್ಟ್ ನಿರ್ಮಾಣ ಮಾಡ್ಕೊಡ್ತೀವಿ, ಅದರ ಜೊತೆ ಅಂಬೇಡ್ಕರ್ ಸರ್ಕಲ್ ಅಂತ ಘೋಷಣೆ ಮಾಡಿಸ್ಕೊಡ್ತೀವಿ ಅಂತ ಹೇಳಿ. ಸೊ ಹಾಗಾಗಿ ಇನ್ನು ನೆಕ್ಸ್ಟ್ ನಮ್ಮ ಮೇ ತಿಂಗಳ ತನಕ ನಾವು ಲಾಸ್ಟ್ ಗಡುವು ಕೊಡ್ತಾ ಇದೀವಿ ಅವರಿಗೆ ಆಗಬೇಕು ಅಂತ ಹೇಳ್ಕೊಂಡು. ಅದ್ರ ನಂತರನೂ ಏನಾದ್ರು ಡಿಲೇ ಆಯಿತು ಅಂತ ಹೇಳಾದ್ರೆ ಸಂಘಟನೆ ವತಿಯಿಂದ ಉಪವಾಸ ಸತ್ಯಾಗ್ರಹ ಕೊಡ್ಬೇಕಂತ ಹೇಳಿ ಸಂಘಟನೆ ತೀರ್ಮಾನ ಮಾಡಿದೆ. ಅದರ ಜೊತೆಯಲ್ಲಿ ತಮ್ಗೆ ತಿಳಿದಿರುವಂತೆ ಮಾನ್ಯ ಸಂಸದರಾದಂತಹ ಅನಂತಕುಮಾರ್ ಹೆಗಡೆ ಅವರು, ನಿಮ್ಗೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀವಿ ಸಂಘಟನೆ ವತಿಯಿಂದ, ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಬಿಡಿ. ನೀವು ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಅಂತ ಹೇಳ್ಕೊಂಡು ನೀವು ಎರಡನೇ ಬಾರಿ ಹೇಳ್ತಾ ಇದ್ದೀರಾ. ಇದು ಅತ್ಯಂತ ಬೇಸರದ ಸಂಗತಿ, ನಮಗೆ ತುಂಬ ನೋವಾಗತ್ತೆ. ಯಾವ ಅಧಿಕಾರದಿಂದ, ಯಾವ ಸಂವಿಧಾನದ ಅಡಿಯಲ್ಲಿ ತಾವು ಅಧಿಕಾರಕ್ಕೆ ಬಂದಿದ್ದೀರೋ, ನಿಮಗೆ ನಾವು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇವೆ. ನಿಮಗೆ ಸಂವಿಧಾನ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನಕ್ಕೆ ನಮ್ಗೇನಾದ್ರು ಲೈಕ್ ಆಗ್ತಿಲ್ಲ ಅಂತ ಹೇಳಿದ್ರೆ, ಯಾವ ಸಂವಿಧಾನದ ಅಡಿಯಲ್ಲಿ ತಾವು ಅಧಿಕಾರನ ವಹಿಸ್ಕೊಂಡಿದ್ರಲ್ವಾ, ದಯವಿಟ್ಟು ರಾಜೀನಾಮೆ ಕೊಟ್ಟು ಹೋಗ್ಬಿಡಿ. ನಿಮ್ಗೆ ಯಾಕೆ ಬೇಕು, ಯಾಕೆ ಮಾಡ್ತಾ ಇದ್ದೀರ ಅಂತ ಹೇಳಿ ಅರ್ಥ ಆಗ್ತಾ ಇಲ್ಲ. ಕ್ಷೇತ್ರದಲ್ಲಿ ಅತ್ಯಂತ ನೋವಾಗುವಂತಹ ತುಂಬ ಕೆಲಸಗಳು ಬಾಕಿ ಇದೆ. ಚುನಾವಣೆ ಹತ್ರ ಬಂದಾಗ ಸಂವಿಧಾನ ವಿಷಯವನ್ನು ಮಾತಾಡಿ ಈಗ ನೀವು ಹೀಗೆ ಹೇಳಿಕೆ ಕೊಡ್ತಾ ಕೊಡ್ತಾ ದಲಿತರ ವಿರುದ್ಧ ಇದ್ದೀರಾ ಅಂತ ಹೇಳಿ ನೀವು ಇನ್ನೂ ಮುಂದಾಡ್ತದ ಕಾಣಿಸ್ಕೊಳ್ತಾ ಇದ್ದೀರಾ. ಇದು ನಮ್ಗೆ ತುಂಬ ನೋವಾಗತ್ತೆ. ಅದ್ರ ಜೊತೆಯಲ್ಲಿ ಮಾಧ್ಯಮ ಮಿತ್ರರು.
ರಾಜ್ಯ ಹೋರಾಟಗಾರ ರಾಜೇಶ್ ದೇಶ್ಬಾಗ್ ಮಾತನಾಡಿ, ಶಾಸಕ ಭೀಮಣ್ಣ ನಾಯ್ಕ್ ಐದು ರಸ್ತೆ ಸರ್ಕಲ್ನಲ್ಲಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಿಸಿಕೊಡುವ ಭರವಸೆ ನೀಡಿದ್ದಾರೆ. ಮೇ ತಿಂಗಳ ಒಳಗಡೆ ಆಗದಿದ್ದರೆ ಉಗ್ರ ಹೋರಾಟ ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಜವಾಬ್ದಾರಿ ಸ್ಥಾನದಲ್ಲಿರುವ ಸಂಸದ ಅನಂತಕುಮಾರ್ ಹೆಗಡೆ ಸಂವಿಧಾನ ಬದಲಾವಣೆ ಬಗ್ಗೆ ಮಾತನಾಡುವುದು ಉದ್ದಟತನದ ಪರಮಾವಧಿ. ಈ ರೀತಿ ಪರಿವರ್ತನೆ ಬಿಡುವುದು ಒಳ್ಳೆಯದು. ಇಂತಹ ಹೇಳಿಕೆ ಅವರ ವ್ಯಕ್ತಿತ್ವಕ್ಕೆ ಶೋಭೆ ತರುವುದಿಲ್ಲ ಎಂದರು. ಸುದ್ದಿಗೋಷ್ಠಿಯಲ್ಲಿ ಭೀಮಗರ್ಜನೆ ಸಂಘಟನಾ ಕಾರ್ಯದರ್ಶಿ ಅಮಿತ್ ಜೋಗ್ಲೇಕರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಂಜಯ್ ಮಡ್ಗಾಂವ್ಕರ್, ಸಂಘಟನೆಯ ಪ್ರಮುಖರಾದ ಅಕ್ಷಯ್ ದೋತ್ರೆ, ರಾಘು ಮಿಂಟಿ, ರಾಜೇಶ್ ದೇಶ್ಬಾಗ್ ಮುಂತಾದವರು ಇದ್ದರು.
ಒಂದು ಅಂಬೇಡ್ಕರ್ ಸರ್ಕಲ್ ಮತ್ತು ಅಂಬೇಡ್ಕರ್ ಪುತ್ಥಳಿ ಆದಷ್ಟು ಬೇಗ ನಿರ್ಮಾಣ ಹಂತಕ್ಕೆ ಅದು ಬರ್ತಾ ಇದೆ ಅನ್ನತಕ್ಕಂಥ ವಿಚಾರವನ್ನು ಭೀಮಗರ್ಜನೆ ಸಂಘಟನೆಯವರು ವ್ಯಕ್ತಪಡಿಸ್ತಾ ಇದ್ದಾರೆ.
ಅದಕ್ಕೆ ಪೂರಕವಾಗಿ ಶಿರಸಿದ್ದಾಪುರ ಕ್ಷೇತ್ರದ ಭೀಮಣ್ಣ ನಾಯ್ಕನವರು ನಮ್ಮ ಜೊತೆಲಿದ್ದಾರೆ. ಶಾಸಕರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ, ಖಂಡಿತವಾಗಿಯೂ ಅಲ್ಲಿ ಸರ್ಕಲ್ ಮಾಡ್ತೇವೆ ಮತ್ತು ಅಂಬೇಡ್ಕರ್ ಮೂರ್ತಿಯನ್ನು ನಾನೇ ನಿರ್ಮಾಣ ಮಾಡಿಕೊಡ್ತೀನಿ ಅಂತಕ್ಕಂಥ ಭಾವನೆಯನ್ನು ಕೂಡ ವಿಚಾರಗಳನ್ನು ನಮ್ಮ AC ಆಗಿರ್ತಕ್ಕಂಥ ಅಪರ್ಣ ರಮೇಶ್ ಅವರ ಎದುರಿಗೆ ಅವರು ಹೇಳಿದ್ದಾರೆ. ಒಂದು ಸಭೆಯಲ್ಲಿ ನಮಗೆ ಕರೆದಿದ್ರು, ನಾವು ಹೋಗಿದ್ವಿ. ಅಲ್ಲಿ ಅವರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೆ ಆ ಅಂಬೇಡ್ಕರ್ ಪ್ರತಿಮೆ ಮೇ ತಿಂಗಳ ಒಳಗೆ ಮತ್ತು ಆ ಸರ್ಕಾರ ಅಂತ ಘೋಷಣೆ ಆಗದೇ ಇದ್ದರೆ ಭೀಮಗರ್ಜನೆ ಸಂಘಟನೆಯವರು ಈಗಾಗಲೇ ಘೋಷಣೆ ಮಾಡಿದ್ದಾರೆ, ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೀವಿ ಅಂತ. ಮತ್ತು ಆ ರೀತಿ ಹೋರಾಟವನ್ನು ನಾವು ಮುಂದುವರಿಸೋರಿದ್ದೇವೆ ಮತ್ತು ನಾವು ನಮ್ಮ ಬೆಂಬಲ ಕೂಡ ಅವರಿಗಿರ್ತದೆ. ಎರಡನೇದೇನು ಅಂತಂದರೆ, ಸನ್ಮಾನ್ಯ ಶ್ರೀ ಅನಂತಕುಮಾರ್ ಹೆಗಡೆ ಅವರು ನಮ್ಮ ಜಿಲ್ಲೆಯ ಸಂಸದರು. ಅವರು ಆಗಾಗ ಸಂವಿಧಾನದ ಬಗ್ಗೆ ಭಾಳ ಕೆಟ್ಟದಾಗಿ ಮಾತಾಡ್ತಾ ಇರ್ತಾರೆ. ಅವರು ಸಂಸದ ಅನ್ನತಕ್ಕಂಥ ಒಂದು ಜವಾಬ್ದಾರಿಯನ್ನು ಹೊತ್ತಿರತಕ್ಕಂಥ ವ್ಯಕ್ತಿ.